Welcome back to my channel Roohinaz vlog. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ, please subscribe my channel. Karnataka S S L C result ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಎಂಟರಂದು ಎಸ್ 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 ಎಲ್ C ಅವರ ರಿಸಲ್ಟ್ ಹೊರಬೀಳಲಿದೆ ಅಂತ ಮಧು ಬಂಗಾರಪ್ಪನ ಎಜುಕೇಷನ್ ಮಿನಿಸ್ಟರ್ ಅವರು ಡೇಟ್ ಫಿಕ್ಸ್ ಮಾಡಿದ್ದಾರೆ. ಹಾಗಾದರೆ ಆ S S L C result ಯಾವಾಗ ಹೊರಬರುತ್ತೆ, ಆ ರಿಸಲ್ಟನ್ನು ನಾವು ಯಾವ ರೀತಿ ನೋಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಾವು ರಿಸಲ್ಟನ್ನು ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲೇ ಸಹ ನೋಡ್ಬೋದು. ಹಾಗಾದರೆ ಮೊಬೈಲಲ್ಲಿ ನಾವು ಹೇಗೆ ನೋಡೋದು ಅಂದರೆ, ಈ ವಿಡಿಯೋಲಿ ಬರ್ತಿರುವಂತಹ H T P P S ಅಂತ ಲಿಂಕ್ ಇದೆಯಲ್ವಾ, ಮೊದಲನೇದಾಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಎರಡನೇದಾಗಿ ನಿಮ್ಮಲ್ಲಿ ಒಂದು ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ಒಂದು ವೆಬ್ಸೈಟ್ ಓಪನ್ ಆದ ನಂತರ ಮೂರನೆಯದಾಗಿ ನಿಮ್ಮ ನಿಮಗಿಲ್ಲಿ ಮತ್ತೊಂದು ಪುಟ ತೆರೆದುಕೊಳ್ಳುತ್ತದೆ. ನೀವಿಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿ ನಂತರ ಕೆಳಗಡೆ ನಿಮ್ಮ ಜನ್ಮ ದಿನಾಂಕ ಕೇಳುತ್ತೆ. ನಿಮ್ಮ ಜನ್ಮ ದಿನಾಂಕವನ್ನು ನಮೂದಿಸಬೇಕು. ಕೊನೆಯದಾಗಿ ಕೆಳಗಡೆ ಸಬ್ಮಿಟ್ ಅಂತ ಬಟನ್ ಇರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಕೆಲವೇ ಸೆಕೆಂಡ್ಗಳಲ್ಲಿ ನಿಮ್ಮ ಫಲಿತಾಂಶ ಪ್ರಕಟ ಆಗುತ್ತೆ. ಫಲಿತಾಂಶದಲ್ಲಿ ನೀವು ತಗೊಂಡಿಕೊಂಡಿರುವಂತಹ ಮಾರ್ಕ್ಸ್ ಪ್ರಕಟವಾಗುತ್ತೆ. Thank you for watching my channel. Please subscribe the my channel. Please please subscribe my channel.